ಓಕೆ ಸರ್, ಈಗ ನೀವು ಎರಡು ಬಾರಿ ಅಂದ್ರೆ ದರ್ಶನ್ ಅವರನ್ನ ಮೀಟ್ ಮಾಡಿದ ಮಾಡಿದ್ದೀರಿ ಜೈಲಿನಲ್ಲಿರುವಾಗ. ಸೊ ಅವರು ನಿಮ್ಮ ಹತ್ರ ಅವಾಗ ಏನು ಹೇಳ್ಕೊಂಡ್ರು? ನೀವು ಈಗ ಇಂಥ ದೊಡ್ಡ ಪ್ರಕರಣ ಆದಾಗ ನೀವೊಂದು ಸಾಮಾನ್ಯವಾಗಿ ಒಂದು ಡಿಸ್ಕಷನ್ ಇರುತ್ತೆ, ಈ ರೀತಿಯಾಗಿ ಬಿಹೇವ್ ಮಾಡಿ ಅಥವಾ ಈ ರೀತಿಯಾಗಿ ಹೇಳಿ ಅನ್ನುವಂಥ ಒಂದು ಹಿಂಟ್ಸನ್ನು ಕೊಟ್ಟಿರ್ತೀರಿ. ನೀವು ಅವ್ರಿಗೆ ಏನು ಹೇಳಿದ್ರಿ? ಅಥವಾ ಮತ್ತೆ ಈ ರೀತಿ ಫೋಟೋ ಲೀಕ್ ಆಗಿದೆ, ಈ ರೀತಿ ಆರಾಮಾಗಿ ದರ್ಶನ್ ಇದ್ದಾರೆ, ಸೊ ಇದನ್ನೆಲ್ಲ ನೋಡುವಾಗ ನಿಮ್ಗೆ ಏನು ಅನ್ಸುತ್ತೆ? ಏನು ಮಾತುಕತೆ ನಡೆದಿತ್ತು ನಿಮ್ಮಿಬ್ಬರ ಮಧ್ಯೆ ಅಂತ?
ಇಲ್ಲ, ಆ ಥರ ಏನಿಲ್ಲ. ಜನರಲಿ ನಾವು ಇವರೇ ಅಂತಲ್ಲ, ಜನರಲಿ ಎಲ್ಲರಿಗೂ ಹೇಳೋದು ಅಷ್ಟೇ. ಹೋದಂಥ ಸಂದರ್ಭದಲ್ಲಿ ಪ್ರಿಕಾಷನ್, ಕೇರ್ಫುಲ್ ಆಗಿರಿ, ತಿರ್ಗಾ ಅಗೇನ್ the same mistakes ಮಾಡಬೇಡಿ, ಆಮೇಲೆ ತಿರ್ಗಾ ಅಲ್ಲಿ ಹೋಗಿ ಅದು ಇದು ಅಂತ ಮಾತಾಡೋಕ್ಕೆ ಹೋಗಬೇಡಿ ಅಂತೆಲ್ಲ ನಾವು ವಿ ಎ ಜನರಲಾಗಿ ಹೇಳಿರ್ತೀವಿ. So first of all, very first also, yes, ನಮ್ಮ very first from the beginning also ನಮ್ಮ contention is not at all involved in the ಇನ್ಸಿಡೆಂಟಲ್ಲಿ involve ಆಗಿಲ್ಲ. ಸೊ ಯಾ ಬೇರೆ ಥರ ಎಲ್ಲ ಟ್ರ್ಯಾಪ್ ಮಾಡುವಂಥ ಸಾಧ್ಯತೆಗಳಿರ್ತದೆ. You just be careful in all those things, ಇದಾಗಿರಿ ಅಂತ, ಕೇರ್ಫುಲ್ ಆಗಿರಿ ಅಂತ ಹೇಳಿದ್ದು. ಅಷ್ಟು ಬಿಟ್ಟರೆ ಇನ್ನೇನು ಹೇಳಿಲ್ಲ.
ಏನ್ ಹೇಳಿದ್ರು ಸರ್ ಅದಕ್ಕೆ ಅವರು?
ಅಲ್ಲ, ಕೇರ್ಫುಲ್ ಆಗಿರಿ ಅಂತ ಹೌದು, definitely will obey the things ಏನಿದೆ, ನಾವು ಹುಷಾರಾಗಿರ್ತೀವಿ ಹೌದು ಅಂತ ಹೇಳಿದರು ಅಷ್ಟೇ. ಅದು ಬಿಟ್ಟರೆ
ಬಟ್ ಈ ಒಂದು ಫೋಟೋ ಲೀಕ್ ಆಗಿರೋದು ಅಥವಾ ಇವರು ಇವರ ವಿಡಿಯೋಗಳು ಲೀಕ್ ಆಗಿರೋದು ಅಂದ್ರೆ ಹೊರಗಡೆ ಇರೋರಿಗೆ ಇವ್ರು ವಿಡಿಯೋ ಕಾಲ್ ಮಾಡ್ಕೊಂಡು ಆರಾಮಾಗಿ ಮಾತಾಡ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಾತನ್ನು ತಳ್ಳಿ ಹಾಕಿದ್ರ ದರ್ಶನ್, ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಅನ್ಸುತ್ತಾ ಹೇಗೆ ಅಂತ?
ಏ ಇಲ್ಲ, ಹಾಗೇನಿಲ್ಲ, ಸೀರಿಯಸ್ ಅದೇ. ಬಟ್ ನಾನು ಹೇಳ್ದಾಗೆ ಏನು ಅಂದರೆ, ದರ್ಶನ್ ವೆದರ್ ಅವ್ರದ್ದು ಏನು ನನಗೆ ಅನಿಸಿದ ಮಟ್ಟಿಗೆ ಅವ್ರದ್ದು ಏನು role, if it that is also true also, ಅವ್ರದ್ದು ಏನೋ ರೋಲ್ ಇದೆಯೋ ಇಲ್ವೋ ಅನ್ನೋದು that enquiry ಆಗಬೇಕು, ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗೋದು. ವೆರಿ ಫಸ್ಟ್ ಇದ್ದಲ್ಲಿ ಮೇ ಬಿ ಸಮಥಿಂಗ್ ಅವರೆಲ್ಲ ಇರ್ಬೋದು, ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ ಡೆಫಿನೆಟ್ಲಿ ಏನು ಹೇಳ್ತೀವಿ, we are not telling that ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಯಾಕೆ ಹಿಂಗಾಯಿತು ಅನ್ನೋದ್ಮೇಲೆ ಯಾರ್ಯಾರು ತಪ್ಪಿತಸ್ಥರು ಇದ್ದಾರೆ ಅವ್ರು ಡೆಫಿನೆಟ್ಲಿ they court ಅವ್ರು ಏನಿದೆ ಆಯಿತು, court will take actions. Otherwise ಏನು ಸುಪೀರಿಯರ್ ಆಫೀಸರ್ಸ್ ಇರ್ತಾರೆ, ಐ ಜಿಗಳು I G ಇದ್ದಾರೆ, ಜೈಲ್ I G ಇದ್ದಾರೆ, ಅವರು they will take action against them. But ಈ ಇದರಲ್ಲಿ ಒಂದು ದರ್ಶನ್ ಅವರ ಪಾತ್ರ ಎಷ್ಟು ಮಟ್ಟಿಗಿದೆ, ಅವನ ಪಾತ್ರ ಏನಿದೆ ಅನ್ನೋದು ಎಲ್ಲೂ ಗೊತ್ತಿಲ್ಲ. ಹೋಗಿರ್ಬೋದು, ಇವಾಗ ಏನು ಕರೆದಿರ್ತಾರೆ, ಬಂದು ಇವಾಗ ನೀವು ಬಂದು ಕಮ್ ಸಿಟ್ ಡೌನ್ ಅಂತ ಹೇಳಿರ್ಬೋದು, ಕೂತಿರ್ಬೋದು. ಆ ಮೊಮೆಂಟಲ್ಲಿ maybe they have taken the photos and all, but on what circumstances and situations create ಆಯಿತು ಆ ಸಂದರ್ಭದಲ್ಲಿ ಅನ್ನೋದು ಅದನ್ನು ಗೊತ್ತಿಲ್ಲ ನಮಗೆ. So let we see in the future ಏನಾಯ್ತು, ಇನ್ವೆಸ್ಟಿಗೇಷನ್ ಆಗಿದೆ, ಎಫ್ ಐ ಆರ್ ಆಗಿದ್ದಾರೆ, ಈವನ್ ಅದು Prisons Act, as per the Prisons ಆ್ಯಕ್ಟಲ್ಲಿ ಏನಿದೆ, ಪ್ರಿಸನ್ಸ್ ಆ್ಯಕ್ಟಲ್ಲಿ ಏನಿದೆ ಮೈನರ್ ಪನಿಷ್ಮೆಂಟ್ಸ್ ಇದೆ. If that is the case ಅಂತ ಆದರೂ ಸಹ ಒಂದು ಸ್ಮಾಲ್ ಮೈನರ್ ಪನಿಷ್ಮೆಂಟ್ಸ್ ಅಂತ ಇದೆ. ಅದು ಪನಿಷ್ಮೆಂಟ್ಸ್ ಅಂತ ಇವಾಗ ತನಿಖಾ ಇವಾಗ ಏನು ಇವಾಗ one one thing is going on, ಅವನ್ನ ಶಿಫ್ಟ್ ಮಾಡಬೇಕು ಬಳ್ಳಾರಿಯ ಸಮ್ ಬಿಜಾಪುರ ಇದಕ್ಕೆ ಡಿ ಶಿಫ್ಟ್ ಮಾಡಬೇಕಂತ ಏನು ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಆರ್ಡ್ರ್ ನಿನ್ನೆ ಕೇಳಿದೆ ಸಿದ್ದರಾಮಯ್ಯ ಸಾಹೇಬ್ ಸಿ ಎಮ್ ಅವರು ಹೇಳ್ತಾ ಇದ್ರು.
ಯಾವ ರೀತಿ ಪನಿಷ್ಮೆಂಟ್?
ಅದು ನಾನು ಹೇಳುವಂಥದ್ದು ಅದು ಪ್ರಸಂಗ ಏನು ಬೇಕಾಗಿಲ್ಲ. ಅದು ಸಮ್ ಸಮ್ ಏನು ಪ್ರಿಸನ್ಸ್ ಆ್ಯಕ್ಟಲ್ಲಿ there is an some forty two sections articles ಏನಿದೆ ಅದರಲ್ಲಿ ಒಂದು ಪ್ರಾವಿಷನ್ಸ್ ಆಫ್ ಲಾ ಇದೆ, ಸಮ್ ಮೈನರ್ ಪನಿಷ್ಮೆಂಟ್ ಲೈಕ್ ಏನಂದರೆ ಮುಂದೆ ಏನೇ ಇಲ್ಲ ಒಂದು ಓವರಲ್ ವಾರ್ನಿಂಗ್ ಕೊಡ್ಬೋದು, so not to happen in the future ಅಂತ. ಎರಡನೇದಾಗಿ ಏನಂತ ಮಾಡ್ಬೋದು, ಎರಡು ಮಾಡ್ಬೋದು, ಕನ್ಫೈನ್ ಮಾಡ್ಬೋದು. ಏನಂದ್ರೆ ಇವಾಗ ಎಲ್ಲರ ಜೊತೆ ಬೆರೀತಾರೆ, ನಾಲ್ಕು ಜನ ಹತ್ತು ಜನ ಹತ್ರ ಬೆರೆಯುವಂಥ ಇರ್ತದೆ, ಅದನ್ನು ಬೇಕಾದ್ರೆ ಅವ್ರು ಕನ್ಫೈನ್ ಮಾಡ್ಬಿಟ್ಟು ಯಾರ ಜೊತೆನೂ ಬೆರಿಬಾರ್ದು, ಒಬ್ಬರು ಇಬ್ಬರು ಜೊತೆ ಬಿಟ್ಟರೆ ಇನ್ನು ಯಾರ ಜೊತೆ ಹೋಗ್ಬಾರ್ದು, ಅದನ್ನು ಕನ್ಫೈನ್ ಮಾಡ್ಬೋದು. ಇಲ್ಲ ಸಪ್ರೇಟ್ ಬ್ಯಾರಕ್ ಮಾಡಿ ಸಪ್ರೇಟ್ ಇದು ಮಾಡ್ಕೊಂಡು ಅವ್ರನ್ನ ತಡಿಬೋದು, ಯಾರ ಜೊತೆನೂ ಸೇರದೇ ಇರೋ ರೀತಿ, ಯಾರ ಜೊತೆ ಮಾತಾಡದೇ ಇರೋ ರೀತಿ. ಇನ್ಮೇಲೆ ಅಟ್ಲೀಸ್ಟ್ ಸ್ಟ್ರಿಕ್ಟಾಗಿ ಏನಿದೆ ಫೋನ್ ಸಿಗ್ಬೋದು, ಅದು ಯಾವುದು ಸಿಗದೇ ಇರೋ ರೀತಿ ಬೇಕಾದ್ರೆ ಅದನ್ನು ಮಾಡ್ಬೋದು. ಅದು it lefts to the superintendent ಇರ್ತಾರೆ, ಅಲ್ಲ I G ಇರ್ತಾರೆ, ಪ್ರಿಸನ್ಸ್ I G ಏನಿದ್ದಾರೆ ಅವ್ರು they can take an actions against him. ಹಂಗಾಗಿ ಅವನ ಪ್ರಿ ಅವನ್ನ ಬಳ್ಳಾರಿಗಾಗಲಿ ಇಲ್ಲ ಬೇರೆ ಕೋರ್ಟ್ ಇದಕ್ಕಾಗಲಿ ಅವನ್ನ ವರ್ಗಾಯಿಸಬೇಕು ಅನ್ನೋ ಒಂದು ಅದು ಹಂಡ್ರೆಡ್ ಪರ್ಸೆಂಟ್ ಅದು ಬೇಕಾಗಿಲ್ಲ, ಆ ನೆಸೆಸಿಟಿನೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ ಸರ್, ಈಗ ಅವ್ರ ಜೊತೆ ದರ್ಶನ್ ಅವ್ರ ಜೊತೆ ಫೋಟೋದಲ್ಲಿ ಕಾಣಿಸ್ಕೊಂಡಿರುವಂಥದ್ದು ವಿಲ್ಸನ್ ಗಾರ್ಡನ್ ನಾಗ ಅವರು. ಸೊ ಇಬ್ರು ಕೂಡ ಆರಾಮಾಗಿ ಒಂದು ಕಾಫಿ ಕುಟ್ಕೊಂಡಿರುವಂಥ ಸೆನಾರಿಯೋ ಅದು. ಸೊ ಈ ವಿಲ್ಸನ್ ಗಾರ್ಡನ್ ನಾಗ ಅವರು ಏನು ವಿಲ್ಸನ್ ಗಾರ್ಡನ್ ನಾಗ ಅನ್ನುವಂಥ ರೌಡಿ ಶೀಟರು ತಿಂಗಳಿಗೆ ಹತ್ತು ಲಕ್ಷ ಬರೋಬ್ಬರಿ ಖರ್ಚು ಮಾಡ್ತಾರೆ, ಜೈಲಿನಿಂದ ಇಷ್ಟೊಂದು ದುಡ್ಡು ಬರುತ್ತೆ ಹೋಗುತ್ತೆ ಅನ್ನುವಂತಹ ಮಾತುಗಳು. ಸೊ ಮತ್ತೆ ರೌಡಿ ಶೀಟರ್ಗಳ ಸಹವಾಸ ದರ್ಶನ್ ಅವರಿಗೆ, ಅವ್ರ ಜೊತೆನೆ ಮಾತಾಡ್ಕೊಂಡು ಆರಾಮಾಗಿದ್ದಾರೆ. ಅವರನ್ನ ಮೀಟ್ ಮಾಡ್ತಾರೆ ಈ ದರ್ಶನ್ ವಿಲ್ಸನ್ ಗಾರ್ಡನ್ ನಾಗನನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಹರಿತಪಿಸ್ತಾ ಇದ್ರು, ಹಾಗೇನೆ ಪರಿತಪಿಸ್ತಾ ಇದ್ರು. ಹಾಗೇನೆ ವಿಲ್ಸನ್ ಗಾರ್ಡನ್ ನಾಗ ಅವರು ಕೂಡ ದರ್ಶನ್ ಅವರನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ರು ಅಂತ ಮೊದಲೇ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಅದೇ ರೀತಿ ಈಗ ಆಗಿದೆ, ಏನ್ ಹೇಳ್ತೀರಿ ಅಂತ?
ಇಲ್ಲ, ಅದು ವಿಲ್ಸನ್ ಆಗ ಹೌದು, I came to know that is an a gangster ಆಗಿದ್ದರು, ಒಂದು ರೌಡಿ ಇದ್ದಾರೆ ಅಂತ ಹೇಳಿದ್ರು, ಇನ್ನೊಬ್ಬರು ಯಾರೋ ರೌಡಿ ಇದ್ದಾರೆ, ಇನ್ನೊಬ್ಬರು ಕೋ ಅಕ್ಯೂಸ್ ಇದ್ದರು ಅಷ್ಟೇ. ಬಟ್ ಹೌದು, practically generally not for the Darshan, ಯಾರಿಗೇ ಆಗಲಿ ಅಲ್ಲಿ ಹೋಗೋದಂಥ ಸಂದರ್ಭದಲ್ಲಿ ಇವಾಗ ಜೈಲ್ಗೆ ಹೋಗ್ತಾರೆ, ಜೈಲ್ಗೆ ಹೋದಂಥ ಸಂದರ್ಭದಲ್ಲೂ ಏನಕ್ಕೆ ಹೋಗೋದು? For the rehabili just like an it is rehabilitation centre. ನಾವು ತಪ್ಪು ಮಾಡಿದರೆ ಅದನ್ನು ತಿದ್ದುಕೊಳ್ಳೋ ಕೊಳ್ಳೋಕ್ಕೋಸ್ಕರನೂ ಒಂದು ದಟ್ ಇವಾಗ ಏನು ತರ್ಟಿ ಡೇಸ್ ನಾವು ಪ್ರಿಸನ್ ಇಲ್ಲ ದಟ್ ನಮ್ಗೆ ನಮ್ಮ ಮಾಡಿದ್ದ ಒಂದು ತಪ್ಪು ಏನಿದೆ ಅದು ಅರ್ಥ ಆಗಬೇಕು, ಎಲ್ಲರಿಗೂ ಅರ್ಥ ಆಗಿ ಬರಬೇಕು, ಹೊರಗಡೆ ಬರ್ಬೇಕಾದ್ರೆ he must come with clean hands, ಒಂದು ಒಳ್ಳೆ ಚೇಂಜ್ ಆಗ್ಬಿಟ್ಟು ಬರಬೇಕು ಅನ್ನೋ ಒಂದು ಮನೋಭಾವದಿಂದ ಹೋಗಿರ್ತಾರೆ. ಇವಾಗ ಇವ್ರ ಕೇಸಲ್ಲಿ ಆ ಥರ ಏನಿಲ್ಲ. ಬಟ್ ಅದೇ ನಾನು ಹೇಳ್ದಂಗೆ ಮೊದಲನೇ ಹೇಳ್ದಂಗೆ ವೆದರ್ the photo ಏನು ಕ್ಲಿಕ್ ಆಗಿದೆ, photo whether it's very first question whether photo is a genuine or not, that ನಮ್ಗೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ. ದಟ್ ವೀಡಿಯೋದಲ್ಲಿ ಬರ್ತಾ ಇದೆ, then one every ಅದನ್ನು ಕನ್ಫರ್ಮ್ ಮಾಡಬೇಕಾಗಿರೋದು either department ಕನ್ನ Government of Karnataka has to confirm whether it is a genuine photo ಅಂತ ಕಳಿಸ್ಬೇಕು, ಇಲ್ಲ ವೆದರ್ ವೀಡಿಯೋ ಏನು ಮಾಡಿದ್ದಾರೆ that is a genuine ಅಂತ. ಐದರ್ವೈಸ್ ಇದೇ ಇನ್ಯಾರು ಕನ್ಫರ್ಮ್ ಮಾಡಬೇಕು? Then I G, the department concern prison I G has to confirm the things it's a genuine photo and the genuine video. Let them confirm. ಇನ್ನೂ ಯಾವುದು ಕನ್ಫರ್ಮೇಷನ್ ಸಿಕ್ಕಿಲ್ಲ, then reveal ಆಗಿದೆ, then ಏನೋ ಫೋಟೋಸ್ ಎಲ್ಲ ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, then let's ಇಲ್ಲ it will take some days, investigation ಆಗಲಿ, then definitely will come to.